ಪ್ರೀತಿಯ ವಿದ್ಯಾರ್ಥಿಗಳೇ, ಕಟ್ಟಬೊಮ್ಮ ಪಾಠದ ವ್ಯಾಕರಣ ಸೆಂಡ್ ಮಾಡಿ ಮೇಡಮ್ ಅಂತ ಹೇಳಿದರು. ಅದಕ್ಕೋಸ್ಕರ ಈ ವ್ಯಾಕರಣ ಕೂಡ ಸೆಂಡ್ ಮಾಡ್ತಾ ಇದ್ದೀನಿ. ನಾಮಪದಗಳು. ಮೊದಲನೇದಾಗಿ ನಾವು ನಾಮಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ರೈಮ, ಬೇಲೂರು, ಮೇಜಿನ ಇವು ಅಡ್ ಅಡ್ಡಗೆರೆ ಎಳೆದಿರುವಂಥ ಪದಗಳನ್ನು ನಾವು ನಾಮಪದಗಳೆಂದು ಎನ್ನುವರು. ರೈಮ ಪುಸ್ತಕ ಓದುತ್ತಿದ್ದಾನೆ. ಬೇಲೂರಿನಲ್ಲಿ ಸುಂದರ ದೇವಾಲಯವಿದೆ. ಮೇಜಿನ ಮೇಲೆ ಹೂಗುಚ್ಛವಿದೆ. ಈ ವಾಕ್ಯಗಳಲ್ಲಿ ಗೆರೆ ಎಳೆದ ಪದಗಳನ್ನು ವ್ಯಕ್ತಿ, ಸ್ಥಳ ಹಾಗೂ ವಸ್ತುವಿನ ಹೆಸರನ್ನು ಸೂಚಿಸುತ್ತವೆ. ಇಂಥ ಪದಗಳನ್ನು ನಾಮಪದ ಎನ್ನುವರು. ಅಂದರೆ ಈ ಅಡ್ಡಗೆರೆ ಎಳೆದಿರುವಂಥ ಪದಗಳು ವ್ಯಕ್ತಿಯ ಹೆಸರು, ಸ್ಥಳ, ಒಂದು ವಸ್ತುವಿನ ಹೆಸರುಗಳನ್ನು ಸೂಚಿಸುತ್ತದೆ. ಇಂಥ ಪದಗಳನ್ನು ನಾಮಪದಗಳು ಎಂದು ಕರೆಯುತ್ತೇವೆ. ಇನ್ನು ನಂತರ ಬರುವಂಥ ನಾಮಪದ ವಿಧಗಳು ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ. ನಾಮಪದಗಳಲ್ಲಿ ಮೂರು ವಿಧ: ಪರ್ವತ, ಶಾಲೆ, ನಾಗ್ ನಗರ, ನದಿ, ಹಳ್ಳಿ. ಇವು ರೂಢಿಯಿಂದ ಬಂದ ಹೆಸರುಗಳು, ಆದುದರಿಂದ ಇವು ರೂಢನಾಮಗಳು. ನಾಗರಾಗಿದೆ, ಪ್ಲೀಸ್ ನಗರ ಮಾಡಿಕೊಳ್ಳಿ. ರಮೇಶ, ರುಕ್ಮಿಣಿ, ಬೆಂಗಳೂರು, ಹಿಮಾಲಯ ಇವು ಇಟ್ಟ ಹೆಸರುಗಳು. ಅಂದರೆ ವಸ್ತುವಿನ ಹೆಸರಾಗಿರ್ಬೋದು, ವ್ಯಕ್ತಿಯ ಹೆಸರಾಗಿರ್ಬೋದು, ಒಂದು ಸ್ಥಳದ ಹೆಸರಾಗಿರ್ಬೋದು, ಇವೆಲ್ಲ ನಾವು ಇಟ್ಟಂಥ ಹೆಸರುಗಳು. ಆದ್ದರಿಂದ ಇವು ಅಂಕಿತ ನಾಮ. ಇನ್ನು ವ್ಯಾಪಾರಿ, ಶಿಕ್ಷಕ, ವೈದ್ಯ ಇವು ಅರ್ಥಕ್ಕೆ ಅನುಗುಣವಾಗಿ ಬರುವ ಹೆಸರುಗಳು. ಆದುದರಿಂದ ಇವು ಅನ್ವರ್ಥಕ ನಾಮಗಳು. ಅಂದರೆ ನಾವೀಗ ಅವರು ಏನು ಮಾಡು ಏನು ಕೆಲಸ ಮಾಡುತ್ತಿದ್ದಾರೆ, ಆ ಕೆಲಸಕ್ಕೆ ತಕ್ಕಂತೆ ಅವರನ್ನು ಕರೆಯುವಂಥ ಹೆಸರುಗಳನ್ನು ಅರ್ಥಕ್ಕೆ ಅನುಗುಣವಾಗಿ ಬರುವ ಹೆಸರುಗಳು. ಉದಾಹರಣೆಗೆ ರೂಢನಾಮ ಎಂದರೆ ಬಂಡೆಕಲ್ಲು, ನದಿ, ಪಟ್ಟಣ, ಕಾಡು, ಹೊಳೆ, ಮರ. ಇವು ಅರ್ಥ ಇವು ಒಂದು ಹೆಸರುಗಳು, ರೂಢಿಯಿಂದ ಬಂದಂಥ ಹೆಸರುಗಳು ರೂಢನಾಮ. ಅಂಕಿತನಾಮ ಎಂದರೆ ಕೃಷ್ಣ, ನಾವು ಇಟ್ಟಂಥ ಹೆಸರು, ಕಾವೇರಿ ಒಂದು ನದಿಯ ಹೆಸರು, ಕೋಲಾರ ಒಂದು ಊರಿನ ಹೆಸರು, ನಾವು ಇಟ್ಟಿರುವಂಥ ಹೆಸರುಗಳಿಗೆ ಅಂಕಿತನಾಮ. ಇನ್ನು ಅನ್ವರ್ಥಕ ನಾಮ, ಅವರು ಇರುವಂಥ ಪರಿಸ್ಥಿತಿಗೆ ತಕ್ಕಂತೆ ಅವರನ್ನು ಕರೆಯುವುದನ್ನು ಅನ್ವರ್ಥಕ ನಾಮ ಎನ್ನುವರು. ಮೂಕ, ಅವನಿಗೆ ಮಾತನಾಡಲು ಬರುವುದಿಲ್ಲ ಅಂದರೆ ಅದು ಒಂದು ಅನ್ವರ್ಥಕ ನಾಮ ಒಳಗೆ ಮೂಕ ಎಂದು ಕರೆಯುವುದು. ಕುರುಡ, ವಿದ್ವಾಂಸ, ಅವನು ದೊಡ್ಡ ವಿದ್ವಾಂಸ ಆಗಿದ್ದರಿಂದ ಅವನು ವಿದ್ವಾಂಸ ಎಂದು ಕರೆಯುವುದು. ಇವು ನಾಮಪದ, ರೂಢನಾಮ ಪ ರೂಢನಾಮ, ಅಂಕಿತನಾಮ ಪದಗಳಿಗೆ ಒಂದು ಉದಾಹರಣೆಗಳು. ಈ ಗ್ರಾಮರ್ ಪಾರ್ಟ್ ಕೂಡ ನಿಮಗೆ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.